ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಒಂದು ಬನಾನ ಮತ್ತು ಡ್ರೈ ಫ್ರೂಟ್ಸ್ ಯೂಸ್ ಮಾಡಿಕೊಂಡು ನಾವು ಒಂದು ಸ್ವೀಟನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಯಾವುದೇ ರೀತಿ ಸ್ಟವ್ ಆನ್ ಮಾಡೋ ಅವಶ್ಯಕತೆ ಇಲ್ಲ, ಎಣ್ಣೆ ತುಪ್ಪ ಏನೂ ಬೇಕಾಗಿಲ್ಲ. ಸೊ ಈಸಿಯಾಗಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಬಾದಾಮಿನ ಮತ್ತು ಒಣಗಿರೋ ದ್ರಾಕ್ಷಿನ, ಕಡಲೆ ಬೀಜನ ಮತ್ತು ಒಣಗಿರುವಂತಹ ಡೇಟ್ಸನ್ನು ತೊಗೊಂಡು ಇಟ್ಕೊಂಡಿದ್ದೀನಿ, ಖರ್ಜೂರನ. ಇವಾಗ ಇದನ್ನೆಲ್ಲನೂ ನಾನು ಒಂದು 6 ಅವರ್ಸು, 6 ಗಂಟೆ ಅಥವಾ 7 ಗಂಟೆ ಹೊತ್ತು ನೆನೆಸಿ ಇಟ್ಕೊಂಡಿದ್ದೀನಿ. ಮಿನಿಮಮ್ ಆದರೂ ನೆನೆಸ್ಬೇಕು. ನಿಮ್ಗೆ ಬೇಗನೆ ಆಗಬೇಕು ಅಂದರೆ ಒಂದು ಬಿಸಿನೀರಲ್ಲಿ ಒಂದು 2 ಅವರ್ಸ್ ಆದರೂ ನೆನೆಸಿ ಇಟ್ಕೊಳ್ಳಿ. ನೋಡಿ, ಇವಾಗ ಬಾದಾಮಿಗೆ ಮತ್ತು ಡೇಟ್ಸಿಗೆ, ಖರ್ಜೂರಾಗೆ ಎಲ್ಲ ಹೊಟ್ಟೆಲ್ಲ ತೆಗೆದುಬಿಟ್ಟು, ಖರ್ಜೂರ ಒಳಗಡೆ ಬೀಜ ಇರುತ್ತೆ, ಅದನ್ನು ಕೂಡ ಸೇಫಾಗಿ ತೆಕ್ಕೊಂಡ್ಬಿಡಿ. ತೆಕ್ಕೊಂಡ್ಬಿಟ್ಟು ನೀಟಾಗಿ ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಎಲ್ಲನೂ. ಅದೇ ಥರ ಎಲ್ಲ ಬಾದಾಮಿನೂ ಹೊಟ್ಟೆಲ್ಲ ತೆಗೆದುಬಿಟ್ಟು ಒಂದು ಸರಿ ಸೇರಿಸ್ಕೊಂಡು ಇದರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಆ ನೀರೆಲ್ಲ ಚೆಲ್ಬಿಟ್ಟು ಫ್ರೆಶ್ ಆಗಿರುವಂತಹ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಬಾದಾಮಿ ಎಲ್ಲ ನೀಟಾಗಿ ಪೀಲ್ ಮಾಡ್ಕೊಂಡಿದ್ದೀನಿ. ಖರ್ಜೂರ ಕೂಡ ಬೀಜ ತೆಗೆದು ಇಟ್ಕೊಂಡಿದ್ದೀನಿ. ಇದು ಕೂಡ ನೀರೆಲ್ಲ ತೆಗೆದುಬಿಟ್ಟು ಎಲ್ಲನೂ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ಹೆಲ್ದಿ, ನಿಮ್ಮ ಮಕ್ಕಳಿಗೆ, ದೊಡ್ಡವ್ರಿಗೆ ಮತ್ತು ಡಯಟ್ ಯಾರಾದರೂ ಮಾಡೋರಿದ್ದರೆ ತುಂಬ ಶಕ್ತಿ ಕೊಡುತ್ತೆ. ಇದು ಒಂದು ಗ್ಲಾಸ್ ನೀವು ಕುಡಿದ್ರೆ ಸಾಕು, ಇಡೀ ದಿನ ಬೇಕಾಗಿರುವಂಥ ಒಂದು 6 to 7 hours ನಿಮ್ಗೆ ಒಂಚೂರು ಹಸಿವಾಗದೇ ಇರೋ ಅಷ್ಟು ಶಕ್ತಿ ಕೊಡುತ್ತೆ. ದಯಮಾಡಿ ಮನೇಲಿ ಒಂದು ಸರಿ ಆದರೂ 1 ವೀಕೆ ಮಾಡ್ಕೊಂಡು ನೋಡಿ. ಮಕ್ಕಳು ಯಾರಾದರೂ ವೀಕ್ ಇದ್ದರು, ಇಲ್ಲ ಯಾರೋ ದೊಡ್ಡವರಾದರೂ ತುಂಬ ವೀಕ್ ಇದ್ದರೂ ಕೂಡ ಇದನ್ನು ಒಂದು ಸರಿ ಕುಡಿಬೋದು. ನೋಡಿ, ಎಲ್ಲ ಡ್ರೈ ಫ್ರೂಟ್ಸ್ನ ಇದನ್ನೇ ಹಾಕಬೇಕು ಅಂತಿಲ್ಲ, ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕ್ಕೋಬೋದು. ಇಲ್ಲ ಮಕ್ಕಳು ಕೆಲವು ಡ್ರೈ ಫ್ರೂಟ್ಸನ್ನು ತಿನ್ನೋದೇ ಇಲ್ಲ, ವಾಲ್ನಟ್ಸು ಆ ಥರವೆಲ್ಲನೂ ಆ ಥರ ಕೂಡ ಇದಕ್ಕೆ ಹಾಕ್ಕೋಬೇಡು, ಗೊತ್ತಾಗೋದೇ ಇಲ್ಲ. ಸೊ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅದನ್ನ ನೆನೆಸ್ಬಿಟ್ಟು ಈ ಥರ ಒಂದು ಬೌಲಿಗೆ ಹಾಕ್ಕೊಂಡು ಇವಾಗ ಒಂದು ಸ್ವೀಟ್ನೆಸ್ಗೋಸ್ಕರ ನಾವು ಹಣ್ಣಾಗಿರುವಂತಹ ಒಂದು ಬನಾನಾನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾರ್ಮಲ್ ಬನಾನ ಕೂಡ ಸೇರಿಸ್ಕೋಬೋದು. ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇದು ಇಬ್ಬರಿಗೋಸ್ಕರ ಮಾಡ್ತಾಯಿದ್ದೀನಿ, ಅದಕ್ಕೆ 1 ಬನಾನ ತೊಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೊಳ್ತೀರೋ ಇದ್ರ ಕ್ವಾಂಟಿಟಿ ಡಬಲ್ ಮಾಡ್ಕೊಳ್ಳಿ, ಇಲ್ಲ ಕಮ್ಮಿ ಜನ ಮಾಡೋಂದರೆ ಕಮ್ಮಿ ಮಾಡಿಕೊಂಡು ಹಾಕ್ಕೊಳ್ಳಿ. ಇದಂತೂ 1-2 ಗ್ಲಾಸ್ ಆಗುತ್ತೆ. ಇಬ್ಬರು 2 ಗ್ಲಾಸ್ ಕುಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಒಬ್ಬರು ಒಂದೊಂದು ಗ್ಲಾಸ್ ಕುಡ್ದಿದ್ದಾರೆ ಅಂದರೆ ಫುಲ್ಲು ಹೊಟ್ಟೆ ಟಮ್ಮಿ ಫುಲ್ ಆಗಿಬಿಡುತ್ತೆ ಮತ್ತು ಪವರ್ಫುಲ್ ಶಕ್ತಿ ಕೊಡುತ್ತೆ, ಆ ಥರ ಅದಿದು. ನಾವು ಈಗ ಬನಾನ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿವಿಲ್ಲ, ಅದನ್ನು ಕೂಡ ಸೇಮ್ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡ್ಬಿಡೋಣ. ಈ ಬನಾನನ್ನು ಸೇರಿಸ್ಕೊಂಡು ನಾವಿವಾಗ ಒಂದು ಸ್ವಲ್ಪ ಇದಕ್ಕೆ ನಾವು ಇದು ಬೆಲ್ಲ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಜಾಗರಿ ಬೆಲ್ಲ ಪೌಡ್ರ್. ನಿಮ್ಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ನೀವು ಬೇಕಾದ್ರೆ ಹನಿ ಕೂಡ ಸೇರಿಸ್ಕೋಬೋದು. ಸೊ ನಾನಿಲ್ಲಿ ಬೆಲ್ಲ ಇಷ್ಟಪಡ್ತೀನಿ, ಸೊ ಅದಕ್ಕಾಗಿ ನಾನು ಜಾಗರಿ ಪೌಡ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ, ಸ್ವೀಟ್ನೆಸ್ ಇಷ್ಟ ಆದರೆ ಇನ್ನೂ ಸ್ವಲ್ಪನೂ ಹಾಕ್ಕೋಬೋದು. ನಾನಿಲ್ಲಿ 1 ಗ್ಲಾಸ್ ಹಾಲನ್ನು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಹಾಲು ಹಸಿದು ಬೇಕಾದರೂ ಹಾಕ್ಕೊಳ್ಳಿ, ಅಲ್ಲ ಹಾಲು ಕಾಯಿಸಿ ತಣ್ಣಗೆ ಮಾಡಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಹಾಲು ಬೇಡ ಅಂದ್ರೂ ನೋ ಪ್ರಾಬ್ಲಮ್, ಇದು ಹಾಲು ಆಪ್ಷನಲ್ ಅಷ್ಟೇ. ಒಂದು ಮಿಕ್ಸಿ ಮಾಡಿಕೊಂಡು ಈ ಥರ ಸ್ಮೂತಾಗಿ ಗ್ರೈಂಡ್ ಮಾಡಿಕೊಂಡ್ರೆ ನಿಮಗೆ ಸೂಪರಾಗಿರುವಂಥ ಸ್ವೀಟು ಸ್ಮೂದಿ ಅದು ಏನಾದರೂ ಹೇಳ್ಬೋದು, ಪಾಯಸ ಥರನೂ ಇರುತ್ತೆ. ಸೊ ನಿಮ್ಗೆ ಯಾವ ಥರ ಇಷ್ಟ ಆದರೂ ಆ ಥರ ಫೀಲ್ ಮಾಡಿಕೊಂಡು ಈಸಿಯಾಗಿ ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಂಡ್ಬಿಡಿ. ಇದ್ರ ಮೇಲೆ ನಾವು ಗಾರ್ನಿಷಿಗಾಗಿ ಪಿಸ್ತಾನ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ನೀವು ಡೈಲಿ ಒನ್ ಟೈಮ್ ಸೇವನೆ ಮಾಡಿದ್ರೆ ತುಂಬ ಹೆಲ್ತಿ.